ಅರಣ್ಯ ಪರಿಸರ ವನ್ಯಜೀವಿ ಸಂರಕ್ಷಣೆಗೆ ಏನ್ ಬೇಕು? ಜೀವ ಭದ್ರತೆ ಬೇಕು, ಬೇಕೇ ಬೇಕು. ನಮ್ಗೆ ಏನ್ ಬೇಕು? ಅರಣ್ಯ ಪರಿಸರ ವನ್ಯಜೀವಿ ಸಂರಕ್ಷಕರಿಗೆ ಏನ್ ಬೇಕು? ಭದ್ರತೆ ಬೇಕು, ಜೀವ ಭದ್ರತೆ ಬೇಕು. ನಮ್ಗೆಲ್ಲ ಇನ್ಸೂರೆನ್ಸ್ಗಳು ಬೇಕು, ನಮ್ಗೆ ಸರ್ಕಾರದಿಂದ ಸಹಾಯಧನ ಬೇಕು, ನಮ್ಗೆ ಮೆಡಿಕಲ್ ಇನ್ಸೂರೆನ್ಸ್ ಬೇಕು, ಹಾಗೂ ನ್ಯಾಯ ಬೇಕು. ಹಾಗೆ ಪ್ರತಿ ತಿಂಗಳು ನಮ್ಗೆ ಸರ್ಕಾರದಿಂದ ಸಹಾಯಧನ ಬರಬೇಕು. ನಮ್ಮಲ್ಲಿ ಇನ್ನೂ ಏಜ್ ಇರುವಂತ ಹುಡುಗರುಗಳಿಗೆ ಸರ್ಕಾರ ಕೆಲಸ ಕೊಡಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಬೇಕೇ ಬೇಕು, ಬೇಕೇ ಬೇಕು, ಅರಣ್ಯ ಪರಿಸರ ವನ್ಯಜೀವಿ ಸಂರಕ್ಷಕರಿಗೆ ಏನ್ ಬೇಕು?
ನ್ಯಾಯ ಬೇಕು, ನ್ಯಾಯ ಬೇಕು.
ನ್ಯಾಯ ಬೇಕು. ಅರಣ್ಯ ಪರಿಸರ ವನ್ಯಜೀವಿ ಸಂರಕ್ಷಕರಿಗೆ ಏನ್ ಬೇಕು?
ನ್ಯಾಯ ಬೇಕು.
ಬೇಕೇ ಬೇಕು, ಯಾರಿಗಾಗಿ ಹೋರಾಟ?
ನ್ಯಾಯ ಬೇಕು.
ವನ್ಯಜೀವಿಗಾಗಿ ಹೋರಾಟ. ಯಾರಿಗಾಗಿ ಹೋರಾಟ?
ವನ್ಯಜೀವಿಗಾಗಿ ಹೋರಾಟ.
ಹಗಲಿರುಳು ದುಡಿಮೆ ಯಾರಿಗೆ? ವನ್ಯಜೀವಿಗಳಿಗೆ. ಹಗಲಿರುಳು ದುಡಿಮೆ ಯಾರಿಗೆ?
ವನ್ಯಜೀವಿಗೆ.
ಯಾರಿಗಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
Thank you sir. ಅರಣ್ಯ ಪರಿಸರ ವನ್ಯಜೀವಿ ಸಂರಕ್ಷಣಾ ಸಮಾಜ ಅನ್ನೋ ಒಂದು ದೊಡ್ಡ ಸಂಘಟನೆ ಮಾಡಿ ನಾವು ಕರ್ನಾಟಕದಲ್ಲಿ ಸರಿಸುಮಾರು ಒಂದು ನಾವು 5,000ಕ್ಕೂ ಹೆಚ್ಚು ಸಂರಕ್ಷಣೆ ವನ್ಯಜೀವಿ ಸಂರಕ್ಷಕರಿದ್ದೀವಿ. ಒಂದು ವರ್ಷಕ್ಕೆ ಸರಿಸುಮಾರು ಇಲ್ಲ ಅಂತ ಹೇಳಿದ್ರು 1.5 ಲಕ್ಷಕ್ಕಿಂತ ಅಧಿಕ ಹಾವುಗಳನ್ನ ಸಂರಕ್ಷಣೆ ಮಾಡಿ ಕಾಡಿಗೆ ಬಿಡ್ತಾ ಇದೀವಿ. ನಮ್ಗೆ ಇದುವರೆಗೂ ಯಾವುದೇ ಸರ್ಕಾರಗಳಾಗ್ಲಿ ಅರಣ್ಯ ಅಧಿಕಾರಿಗಳಾಗ್ಲಿ ನಮ್ಗೆ ಸಹಾಯಧನ ಆಗ್ಬೋದು, ಅಥವಾ ನಮ್ಗೆ ಇನ್ಸೂರೆನ್ಸ್ ಆಗ್ಬೋದು, ಅಥವಾ ನಮ್ಗೆ ಹಾವುಗಳನ್ನ ಸಂರಕ್ಷಣೆ ಮಾಡೋಕೆ ಸಲಕರಣೆಗಳಾಗ್ಬೋದು, ಅಥವಾ ಒಂದು ಸ್ನೇಕ್ಸ್ ಗ್ಲೌಸು, ಸ್ನೇಕ್ ಶೂಸ್ ಯಾವುದು ಕೊಟ್ಟಿರೋದಿಲ್ಲ. ನೋಡಿ, ನಾವು ಹಗಲಿರುಳು ದುಡಿತಾ ಇದೀವಿ. ನಮ್ಮ ಇದುವರೆಗೂ ಯಾವುದೇ ಸರ್ಕಾರ ಕೂಡ ಗುರುತಿಸಿಲ್ಲ. ನಮ್ಗೆ ಆದಂತ ಖರ್ಚು ವೆಚ್ಚಗಳು ಸಂಸಾರದ ಮೇಲೆ ನಮ್ಮಲ್ಲಿ ಸರಿಸುಮಾರು 400 ಜನಕ್ಕೆ ಅಧಿಕ ಹೆಚ್ಚು ಜನಗಳು ಹಾವು ಕಚ್ಚಿ ಬಹು ಅಂಗಾಂಗ ವೈಫಲ್ಯದಿಂದ ನರಳ್ತಾ ಇದ್ದಾರೆ. ಕೆಲವು ಜನಕ್ಕೆ ಕಾಲ್ಗಳಿಲ್ಲ, ಕೆಲವು ಜನಕ್ಕೆ ಕೈಗಳಿಲ್ಲ, ಆಮೇಲೆ ಸ್ನೇಕ್ ಬೈಟ್ದಾಗ ಕಿಡ್ನಿಗಳು ಹೋಗುತ್ತೆ, ಮೆದುಳು ವೀಕ್ ಆಗುತ್ತೆ, ಕಣ್ ಕಣ್ಣು ಕುರುಡರಾಗಿದ್ದಾರೆ. ಹಾಗಾಗಿ ನಾವು ದಯವಿಟ್ಟು ಈ ಸರ್ಕಾರ ನಮ್ಮ ಬಗ್ಗೆ ಆದಷ್ಟು ಬೇಗ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು. ನಮ್ಗೆ ದಯವಿಟ್ಟು ವನ್ಯಜೀವಿ ಸಂರಕ್ಷಣೆ ಪ್ರತಿಯೊಬ್ಬರಿಗೂ ನಮ್ಗೆ ಇನ್ಸೂರೆನ್ಸ್ ಬೇಕು, ಮತ್ತೆ ನಮ್ಗೆ ಪ್ರತಿ ತಿಂಗಳು ಸಹಾಯಧನ ಬೇಕು. ಹಾಗಾಗಿ ನಮ್ಗೆ ಇನ್ನೂ ಹಲವಾರು ಬೇಡಿಕೆಗಳಿದೆ. ನಮ್ಮ ಕುಟುಂಬಕ್ಕೆ ಭದ್ರತೆ ಬೇಕು. ಈಗ ನಾವು ಹಾವು ಹಿಡಿಯಕ್ಕೆ ಹೋಗಿ ಕಚ್ಚಿ ಸಾಯ್ತು ಅಂದಾಗ ನಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂತ ಬೆದರಿಕೆಗಳನ್ನ ಹಾಕ್ತಾರೆ ಅರಣ್ಯ ಅಧಿಕಾರಿಗಳು. ಹೀಗಾಗಿ ಮಾನ್ಯಯುತ ಘನಯುತ ಸರ್ಕಾರ ನಮ್ಗೆ ದಯಮಾಡಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ನಮ್ಗೆ ಪ್ರತಿ ತಿಂಗಳು ಸಹಾಯಧನ, ನಮ್ಗೆ LIC, ನಮ್ಗೆ ಸಲಕರಣೆಗಳು ಹಾಗೂ ನಾವು ಸಂರಕ್ಷಣೆ ಮಾಡೋಕೆ ಹೊರಟಿರುವಂತಹ ಸ್ನೇಹಿತರುಗಳು, ಶೂಗಳು ಇವೆಲ್ಲ ಕೊಟ್ಟು ನಮ್ಗೆ ಆದಂತ ಒಂದು ಮಾನ್ಯತೆ ಕೊಟ್ಟು ಸರ್ಕಾರ ನಮ್ಮನ್ನು ಕೂಡ ಇನ್ನು ಚಿಕ್ಕ ಏಜ್ನಲ್ಲಿ ಕೆಲಸ ಮಾಡ್ತಾ ಇರುವಂತ ಹುಡುಗರು ಯುವಕರಿದ್ದಾರೆ, ಅವ್ರಿಗೂ ಕೂಡ ಅರಣ್ಯ ಇಲಾಖೆಯಲ್ಲಿ ಒಂದು ಸಣ್ಣ ಪುಟ್ಟ ಉದ್ಯೋಗಗಳನ್ನ ಕೊಟ್ಟು ನಮ್ಮ ಕುಟುಂಬಗಳಿಗೆ ಭದ್ರತೆ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ.
ಬಹಳಷ್ಟು ನೋವಾಗುತ್ತೆ. ಕರೋನಾ ಅವಧಿನಲ್ಲಿ ನಮ್ಮ ಭಾಗದ ಪೀಡಿತರು ವೈದ್ಯಕೀಯ ಉಪನ್ಯಾಸಕರಿಗೆ ಒಂದು ಪೈಸೆ ದುಡ್ಡು ಬಂದಿಲ್ಲ.
ದಯಮಾಡಿ ನಮ್ಮ ಬೇಡಿಕೆನ ಈ ಸರ್ಕಾರ ಈಡೇರಿಸಲಿ ಅಂತ ನಾವು ಕಾಯ್ತಾ ಇದೀವಿ.
ನಮ್ಮ ಜೊತೆ ಕೆಲಸ ಮಾಡಿದಂತ ಹಿರಿಯರಾದಂತಹ ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶಕ್ಕೆ ಘೋಷಣೆ ಆದ್ಮೇಲೆ ಮೈಸೂರು ಮಹಾರಾಣಿ ಕಾಮರ್ಸ್ ಅಂಡ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ನಾಗೇಶಯ್ಯ ಅಂತ ರಿಟೈರ್ಡ್ ಆದರು.
ಸರಿಸುಮಾರು 10 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಬೇಡಿಕೆನ ಯಾವುದೇ ಸರ್ಕಾರ ಆಗ್ಬೋದು, ಅರಣ್ಯ ಅಧಿಕಾರಿಗಳಾಗ್ಬೋದು, ಅಥವಾ PCCF ಆಗ್ಬೋದು, ಅಥವಾ ಹಿರಿಯ ಅಧಿಕಾರಿಗಳಾಗ್ಬೋದು, ಯಾರು ನಮ್ಮ ಕನ್ಸಿಡರ್ ಮಾಡಿಲ್ಲ. ಒಂದು ಹಾವನ್ನ ಹಿಡಿಸ್ತಾರೆ, 50 ರೂಪಾಯಿ ದುಡ್ಡು ಕೊಟ್ಟು ಮನೆ ಕಳಿಸ್ತಾರೆ. ಸರ್, ನಮ್ಗೆ ಕುಟುಂಬ ಇದೆ, ನಮ್ಗಳಿಗೆ ಬೇಕಾದಷ್ಟು ನೋವುಗಳಿದೆ, ನಾವು ಕೂಡ ಹಾವುಗಳಿಗೆ ಕಚ್ಚಿಸ್ಕೊಂಡು ಆಂಟಿವೆನಮ್ ತಗೋತೀವಿ ಅಂತ ಅಂದಾಗ ನಮ್ಗೆ ಅರ್ಧ ಆಯುಸ್ಸು ಕಮ್ಮಿ ಆಗಿರ್ತದೆ.
ಬಹುತೇಕ ನಮ್ಮ ಗುರುಗಳ ಸ್ಥಾನದಲ್ಲಿದ್ದವರು. ಇದುವರೆಗೂ ಇಳುವಳಿಗೆ
ಹಾಗಾಗಿ ನಮ್ಗೆ ದಯಮಾಡಿ ಪ್ರತಿ ತಿಂಗಳು ಸಹಾಯಧನ ಕೊಡಿ, ನಮ್ಗೆ ಬೇಕಾಗಿರುವಂತ ಸೌಲಭ್ಯಗಳು ದಯಮಾಡಿ ಕೊಡಬೇಕು ಅಂತ ಈ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಹಾಗೂ ಮಾನ್ಯ ಅರಣ್ಯ ಪರಿಸರ ಸಚಿವರಾದಂತಹ eshwarkhandre ಅವರಿಗೆ ನಾನು ಪ್ರಾರ್ಥಿಸ್ತಾ ಇದ್ದೀನಿ ಸರ್. ಸರ್, ನನ್ನ ಹೆಸರು ಶಿವರಾಜು ಅಂತ ಹೇಳಿ, ನಾನು ಮೈಸೂರಿನಿಂದ ಬಂದಿದ್ದೀನಿ. ನಾನು ಸರಿಸುಮಾರು 25 ವರ್ಷ ಸಂರಕ್ಷಣೆ ಮಾಡ್ತಾ ಇದ್ದೀನಿ. ನಾನು ಕೂಡ ಒಂದು 18,000ಕ್ಕೂ ಹೆಚ್ಚು ಹಾವುಗಳನ್ನ ಸಂರಕ್ಷಣೆ ಮಾಡ್ಬಿಟ್ಟಿದ್ದೀನಿ. ಆಮೇಲೆ ಅರಣ್ಯ ಅಧಿಕಾರಿಗಳ ಜೊತೆ ವರ್ಕ್ ಮಾಡಿದ್ದೀನಿ. ಇನ್ನು ಹಲವಾರು ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡಿದ್ದೀನಿ ಸರ್.
ಈಗ ಏನು ಮನವಿ ನಾವು ಏನ್ ಕೊಟ್ಟಿದ್ದೀವಿ, ಆ ಮನವಿಗೆ ನಮ್ಗೆ ಸಹಕಾರ ಮಾಡ್ತಾರೆ ಅಂತ ಹೇಳಿ ನಮ್ಗೆ ಗೊತ್ತಾಗಿದೆ. ಮಾಡ್ತಾರೆ ಅಂತ ನಮ್ಗೆ ಒಂದು ಆಸೆ ಮೂಲಕ ನಾವು ಕೊಟ್ಟಿದ್ದೀವಿ. ಇಲ್ಲ ಆಗಿಲ್ಲ ಅಂತ ಹೇಳಿದ್ರೆ ಬರೋ ದಿನದಲ್ಲಿ ಉಗ್ರವಾಗಿ ಹೋರಾಟ ನಾವು ಮಾಡ್ತೇವೆ, ಸತ್ಯಾಗ್ರಹಗಳು ಮಾಡಕ್ಕಾಗಿದ್ದೇವೆ ಅಂತ ಹೇಳಿ ನಾನು ಇಷ್ಟಪಡ್ತೇನೆ. ನಾನು ಬಳ್ಳಾರಿಯಿಂದ Sameer Sait Sabari, Snakes and Wild Animal Protection Dais president.